Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆ ನನ್ನ ವ್ಲಾಗ್ನ ಇವತ್ತು ನೈಟಿಂದನೇ, ಅಂದರೆ ಶುಕ್ರವಾರ ನೈಟಿಂದನೇ ಶುರು ಮಾಡಿದ್ದೀನಿ. ಯಾಕೆ ಅಂದರೆ ಮಾರನೇ ದಿನ ಶನಿವಾರ ಆಗಿರೋದ್ರಿಂದ ವಾರ ಮಾಡಬೇಕಾಗಿತ್ತು. ನಮ್ಮದೇ ಗಿಡದಲ್ಲಿ ಹೂವು ಬಿಟ್ಟಿತ್ತು, ಅದನ್ನು ಬಿಡಿಸ್ಕೊಂಬಂದು ಇಟ್ಕೊಂಡಿದ್ದೆ. ಹಾಗೆ ನೈಟೇ ಕಟ್ಕೊಂಬಿಟ್ರೆ ಬೆಳಗ್ಗೆ ಈಸಿ ಆಗುತ್ತೆ ಅಂತೇಳಿ ನೈಟೇ ಕಟ್ಕೊತಾ ಇದ್ದೀನಿ. ಅದು ಕಟ್ಟಿದಾಗ ಒಂದು ಮೊಳ ಬಂತು ಗೈಸ್ ಹೂವು. ತುಂಬ ಚೆನ್ನಾಗಿ ಕಾಣುತ್ತೆ. ಕಟ್ಬಿಟ್ಟು ಫೋಟೋಗೆ ಎಲ್ಲ ಕಳಶಕ್ಕೆಲ್ಲ ಮುಡ್ಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದನ್ನೆಲ್ಲ ಕಟ್ಟಿ ನೀಟಾಗಿ ಒಂದು ಕವರ್ಗೆ ಹಾಕಿ ಫ್ರಿಜ್ಜಿಗೆ ಇಟ್ಕೊಂಡೆ. ಹಿಂದಿನ ದಿನವೇ ಸ್ವಲ್ಪ ವಾರಕ್ಕೋಸ್ಕರ ಪ್ರಿಪ್ರೇಷನ್ ಮಾಡ್ಕೊಂಬಿಡ್ತೀನಿ. ಹಾಗೆ ಅದು ಹೂವಿಂದೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಶುಕ್ರವಾರ ಬೆಳಗ್ಗೆ ಎಲ್ಲ ತೊಳೆದಿದ್ದು, ಹಾಗೆ ಸಂಜೆ ತೊಳೆದಿದ್ದ ಪಾತ್ರೆ ಎಲ್ಲ ಇತ್ತು. ನಾನು ತೊಳೆದಿದ್ದ ಪಾತ್ರೆ ಹಾಗೆ ಜೋಡಿಸ್ಕೊಳ್ಳಲ್ಲ, ಸ್ವಲ್ಪ ನೀರು ಸೋರ್ಲಿಕ್ಕೆ ಇಡ್ತೀನಿ. ಯಾಕೆಂದರೆ ನಮ್ಮ ಸ್ಟ್ಯಾಂಡು ಕಬ್ಬಿಣದ್ದಾಗಿರೋದ್ರಿಂದ ಸ್ವಲ್ಪ ತುಕ್ಕಾಗ್ಬಿಡುತ್ತೆ. ಹಂಗಾಗಿ ನಾನು ನೀರೆಲ್ಲ ಸೋರ್ಲಿಕ್ಕೆ ಇಟ್ಬಿಟ್ಟು ಆಮೇಲೆ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತೀನಿ. ಜೋಡ್ಸೋಕೆ ಮುಂಚೆ ನೀಟಾಗಿ ಸ್ಟ್ಯಾಂಡೆಲ್ಲ ಒಂದು ಸಲ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಬೆಳಗ್ಗೆ ಎದ್ದು ಮತ್ತೆ ಸ್ಟ್ಯಾಂಡೆಲ್ಲ ಒರೆಸ್ಬೇಕು ಅಂದರೆ ಕಷ್ಟ ಆಗುತ್ತೆ.
ಫ್ರೆಂಡ್ಸ್
ಈ ಫುಡ್ ಐಟಮ್ಸು, ಕಾಳು ಐಟಮ್ಸ್ ಏನಾದ್ರು ಚೆಲ್ಲಿರುತ್ತೆ ಸ್ಟ್ಯಾಂಡ್ ಮೇಲೆ, ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಬಿಡ್ತೀನಿ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಕೆಲಸ ಮಾಡ್ತೈತೆ
ಹಾಗೆಯೇ ರಾತ್ರಿ ಹೊತ್ತೇ ನಾನು ಸ್ವಲ್ಪ ಗ್ಯಾಸ್ ಸ್ಟವ್ನೆಲ್ಲನೂ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಗೈಸ್.
ಮಗ ಬಿಟ್ಟೆ ಹೆಂಗೆ ಕಾಣಿಸ್ತಿದೆ.
ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮೇಲ್ಗಡೆ ಒಲೆಯನ್ನೆಲ್ಲ ನೀಟಾಗಿ ತೊಳ್ಕೊಂಡು ರಾತ್ರಿನೇ ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ.
ಪಾತ್ರೆ ತಗೊಂಡೈತೆ ಅಂತ.
ಬೆಳಿಗ್ಗೆ ಮತ್ತೆ ಅವನ್ನೆಲ್ಲ ಮಾಡಬೇಕು ಅಂದರೆ ಅಲ್ಲಿ ಸ್ವಲ್ಪ ವಾರ ಮಾಡೋಕ್ಕೆಲ್ಲ ಲೇಟ್ ಆಗುತ್ತೆ. ಹಾಗೆ ಇದು ಬೆಳಗಿಂದು ವ್ಲಾಗು ಗೈಸ್. ಬೆಳಿಗ್ಗೆನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಡಿಸಿದ್ದೆ. ಹಾಗೆ ಹೊಸ್ಲು ಎಲ್ಲ ತೊಳೆದು ಅದಕ್ಕೂ ರಂಗೋಲಿ ಹಾಕಿದ್ದೆ. ಈ ಡಬ್ಬಿ ಗೈಸ್ ಗೌಡ್ಗೆರೆಗೆ ಹೋದಾಗ ತೊಗೊಂಬಂದಿದ್ದೆ. ತುಂಬಾ ಚೆನ್ನಾಗೈತೆ, ರಂಗೋಲಿ ಎಲ್ಲ ಚೆನ್ನಾಗಿ ಬಿಡಿಸ್ಬೋದು ಅದರೊಳಗೆ. ಈ ರೀತಿಯಾಗಿ ಸಿಂಪಲ್ಲಾಗಿ ಬಾಗಿಲಿಗೆಲ್ಲ ರಂಗೋಲಿ ಬಿಡಿಸ್ಕೊಂಡಿದ್ದೆ. ಹಾಗೆಯೇ ತಿಂಡಿಗೆ carret chitranna ಮಾಡಲು ಬೇಕಾಗಿರುವ ಪದಾರ್ಥಗಳು: 1 ಕಪ್ಪಷ್ಟು ಕ್ಯಾರೆಟು, ಒಂದು ದೊಡ್ಡ ಟೊಮೊಟೊ, ಒಂದು ದೊಡ್ಡ ಈರುಳ್ಳಿ, ಒಂದು 3ರಿಂದ 4 ಹಸಿಮೆಣಸು, ಶುಂಠಿ ಹಾಗೂ ಬೆಳ್ಳುಳ್ಳಿ ಜಜ್ಜಿರೋದು, ಒಂದು ನಿಂಬೆಹಣ್ಣು, ಸ್ವಲ್ಪ ಕರಿಬೇವು, ಹಾಗೆ ಸ್ವಲ್ಪ ಕಡಲೆ ಬೀಜ, ಹಾಗೆ ಸ್ವಲ್ಪ ಜೀರಿಗೆ ಪುಡಿ, ಒಗ್ಗರಣೆಗೆ ಸಾಸಿವೆ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲು ಗ್ಯಾಸ್ ಹಚ್ಕೊಂಡು ಬಾಣಲಿಗೆ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕಾಯ್ಲಿಕ್ಕೆ ಇಟ್ಕೋಬೇಕು. ನೆಕ್ಸ್ಟು ಅದಕ್ಕೆ ಕಡಲೆ ಬೀಜ ಹಾಕ್ಕೋಬೇಕು. ಈಗ ಕಡಲೆ ಬೀಜ ಸ್ವಲ್ಪ ಕಲರ್ ಬಂದಿದೆ, ಅದಕ್ಕೆ ಜೀರಿಗೆ ಪೌಡ್ರು ಹಾಗೆ ಸಾಸಿವೆ ಹಾಕ್ಕೋಬೇಕು. ನೆಕ್ಸ್ಟ್ ಅದಕ್ಕೆ ಬೆಳ್ಳುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣಸು, ಹಾಗೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆಗ್ತಾ ಇರೋ ಟೈಮ್ನಲ್ಲಿ ಸ್ವಲ್ಪ ಹಳದಿ ಪೌಡ್ರು, ಅರಿಶಿನ ಪುಡಿ ಹಾಕ್ಕೋಬೇಕು. ಟೊಮೆಟೊ ಹಾಕ್ಕೊಂಡು ಟೊಮೆಟೊನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ಟೈಮ್ನಲ್ಲೇ ಇದಕ್ಕೆ ಉಪ್ಪು ಆ್ಯಡ್ ಮಾಡಬೇಕು. ತುರಿದಿಟ್ಕೊಂಡಿರೋಂಥ ಕ್ಯಾರೆಟ್ನ ಹಾಕ್ಕೋಬೇಕು. ಕ್ಯಾರೆಟ್ನ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಳೋಣ. ಈಗ ಇದು ಹುರಿದಿದ್ದಾಗಿದೆ. ನೆಕ್ಸ್ಟ್ ಇದಕ್ಕೆ ಸ್ಟವ್ ಆಫ್ ಮಾಡಿಕೊಂಡು ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಈಗ ನೆಕ್ಸ್ಟ್ ಇದಕ್ಕೆ ಅನ್ನ ಹಾಕಿ ಕಲಿಸ್ಕೊಂಡ್ರೆ carret chitranna ರೆಡಿಯಾಗುತ್ತೆ. ಹೀಗೆ ಉದುರುದ್ರಾಗಿರೋ ರೈಸ್ನ ಹಾಕ್ಕೊಂಡು ಅನ್ನನ ಹಾಗೆ ತಿಂಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಸತಿ ನೀಟಾಗಿ ಒಲೆಯನ್ನು ಕ್ಲೀನ್ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಅದನ್ನು ಒಲೆನೂ ಕೂಡ ರೆಡಿ ಮಾಡಿಕೊಂಡೆ. ಅದು ಮುಗಿಸ್ಕೊಂಡ ನಂತರ ಅಡುಗೆ ಮನೆದು ಎಲ್ಲ ರೂಮಿಂದು ಕಸ ಗುಡಿಸ್ಕೊಂಡು ಇದು ಕಾಟ್ ಕ್ಲೀನ್ ಮಾಡ್ತಾಯಿದ್ದೀನಿ ಗೈಸ್. ಈ ಕಾಟ್ ಮಾತ್ರ ನಾನು ಎಷ್ಟೇ ಕ್ಲೀನ್ ಮಾಡಿದ್ರು ನನ್ನ ಮಗನ ಸ್ಟೇಷನರೀಸ್ ಎಲ್ಲ ಇಲ್ಲೇ ಇರುತ್ತೆ. TV ಶೋಕೇಶಲ್ಲಿ 2 ಕಂಪಾರ್ಟ್ಮೆಂಟ್ ಕೊಟ್ಟಿದ್ದರು, ಅವನ್ನೆಲ್ಲ ತಂದು ಕಾಟ್ ಮೇಲೆ ಹಾಕಿರ್ತಾನೆ. ಪೆನ್ಸಿಲ್ಲು, ರಬ್ಬರು, ಬುಕ್ಕು, ಅವನು ಬುಕ್ಗಳು ಕಾಟ್ ಮೇಲೂ ಇರ್ತವೆ, ಅಡುಗೆ ಮನೇಲಿ ಇರ್ತವೆ, ಹಾಗೆ ಬೆಡ್ರೂಮಲ್ಲೂ ಎಲ್ಲ ಕಡೆ ಇರ್ತವೆ. ಹಾಗೆ ನೀವು ನೋಡಿದ್ರಲ್ಲ ಅಲ್ಲಿ ದಿಂಬು, ಆ ದಿಂಬು ಬಟ್ಟೆಗಳನ್ನ ನಾನೇ ಸ್ಟಿಚ್ ಮಾಡಿದ್ದು, ಅಂದರೆ ಮಿಷಿನಲ್ಲೆಲ್ಲ ಕೈನಲ್ಲೇ ಸ್ಟಿಚ್ ಮಾಡಿದ್ದು. ಹಾಗೆ ನಾನು ವಾರದಲ್ಲಿ ವಾರ ವಾರ ಕಾಲು ಒರೆಸೋ ಮ್ಯಾಟೆಲ್ಲ ಚೇಂಜ್ ಮಾಡ್ಕೊತೀನಿ. ಅದನ್ನು ಹಂಗೆ ಆಚೆ ಕಡೆ ತಗೊಂಡೋಗಿ ಒಗೆಯೋಕೆ ಹಾಕ್ಬಿಟ್ಟು ಬಂದು ಕಸ ಎಲ್ಲನೂ ನೀಟಾಗಿ ತಗೊಂಡೋಗಿ ಆಚೆ ಎಸ್ಬಿಟ್ಟು ನೆಕ್ಸ್ಟ್ ಈಗ ಮನೆ ಒರ್ಸೋಕ್ಕೆ ಬಂದೆ. ಹಾಲ್ ರೂಮೆಲ್ಲ ಒರೆಸ್ಕೊಂಡು ಮ್ಯಾಟ್ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಅಡುಗೆ ಮನೆಯೆಲ್ಲ ಒರೆಸಿದ್ದಾಯಿತು, ವಾಶ್ರೂಮ್ ಹತ್ರ ಎಲ್ಲ ಒರೆಸಿದ್ದಾಯಿತು. ಹಾಗೆ ವರಾಂಡದಲ್ಲೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ.
ವರಾಂಡ ಎಲ್ಲ ನೀಟಾಗಿ ಒರೆಸ್ಕೊಂಡು ನೆಕ್ಸ್ಟು ಸ್ನಾನಕ್ಕೆ ಹೋಗಿದ್ದೆ. ಸ್ನಾನ ಮುಗಿಸ್ಕೊಂಡ್ಬಂದು ದೇವ್ರ ಸಾಮಾನೆಲ್ಲ ತೊಳೆಯೋದಿತ್ತು. ದೇವ್ರ ಸಾಮಾನೆಲ್ಲ ತೊಳ್ಕೊಂಡೆ. ದೇವ್ರ ಸಾಮಾನೆಲ್ಲ ತೊಳೆಯೋದಕ್ಕೆ ನಾನೇನು ಜಾಸ್ತಿ ಯೂಸ್ ಮಾಡಲ್ಲ. ಹುಣಸೆಹಣ್ಣು, ಪೀತಾಂಬರಿ, ಸ್ವಲ್ಪ ಜಿಡ್ಡಿದ್ರೆ ಸೋಪ್ ಯೂಸ್ ಮಾಡ್ತೀನಿ ಅಷ್ಟೇ. ಹೇಗೆ ತೊಳೆದಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ಅಡುಗೆ ದೇವ್ರ ಮನೆಗೆ ಬಂದು ಆ ದೇವ್ರ ಮನೇಲೆಲ್ಲ ನೀಟಾಗಿ ಎರಡು ಟೈಪ್ ಎರಡು ಕಟ್ಟೆ ಇದೆ, ಎರಡು ಮೆಟ್ಲು ಟೈಪ್ ಬರುತ್ತೆ. ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ದೇವ್ರ ಫೋಟೋ ಎಲ್ಲ ನೀಟಾಗಿ ಒರೆಸಿ ಕುಂಕುಮ ಎಲ್ಲ ಹಚ್ಕೊಂಡು ಕಟ್ಟೆಗಳಿಗೂ ಸುತ ಫಸ್ಟ್ ಸ್ಟೆಪ್ ಕಟ್ಟೆಗೆ ಅರಿಶಿನ ಕುಂಕುಮ ಹಚ್ಕೊತೀನಿ. ಅದೆಲ್ಲ ಆದಮೇಲೆ ದೇವ್ರ ಸಾಮಾನುಗಳಿಗೆಲ್ಲನೂ ನೀಟಾಗಿ ಅರಿಶಿನ ಕುಂಕುಮ ಹಚ್ಕೊತೀನಿ. ನಾನೀಗ ಅರಿಶಿನ ಕುಂಕುಮ ಹಚ್ತಿರೋದು ಇದು ಕುದುರೆ ಲಾಳ, ಇದು ಇಟ್ಟರೆ ಒಳ್ಳೇದು ಅಂತೇಳಿ ನಮ್ಮ ಅತ್ತೆ ಹೇಳಿದರು. ಹಾಗಾಗಿ ಅದಕ್ಕೂ ಅರಿಶಿನ ಕುಂಕುಮ ಹಚ್ಕೊಂಡು ರೆಡಿ ಮಾಡಿಕೊಂಡೆ. ಕೆಳಗೆ ನಾನು ಕಳಶಕ್ಕೆಲ್ಲ ಕಾಯೆಲ್ಲ ಹಾಕಲ್ಲ ಗೈಸ್. ಒಂದು ಪ್ಲೇಟಿಗೆ ಅಕ್ಕಿ ಹಾಕಿ ಕಳಶಕ್ಕೆ ಎಲೆ ಮತ್ತು ಬೇವಿನ ಸೊಪ್ಪು ಈ ಥರ ಮುಡಿಸಿ ಹಾಗೆ ಸಿಂಪಲ್ ಕಳಶ ಮಾಡ್ಕೋತೀನಿ. ನಾನು ಕಾಯೆಲ್ಲ ಇಟ್ಟು ಪೂಜೆ ಮಾಡಲ್ಲ. ನೆಕ್ಸ್ಟು ಈ ಇದು ಅರಿಶಿನ ಕುಂಕುಮ ಕಳಶಕ್ಕೂ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಪೂಜೆ
ಕಳಶಕ್ಕೂ ಎಲ್ಲದಕ್ಕೂ ಅರಿಶಿನ ಕುಂಕುಮ ಹಚ್ಕೊಂಡು ಕಳಶನೂ ಅಲ್ಲಿ ಅಕ್ಕಿ ಹಾಕಿರೋ ಪ್ಲೇಟಿಗೆ ಕೂರಿಸ್ಕೊಂಡು ಅರಿಶಿನ ಕುಂಕುಮ ಹಚ್ಕೊಂಡಿದ್ದು ಲಾಳನೂ ಕೂಡ ಇಟ್ಕೊಂಡು ನೆಕ್ಸ್ಟು ದೀಪದ ಬತ್ತಿ ಎಲ್ಲ ರೆಡಿ ಮಾಡಿಕೊಂಡೆ. ದೀಪದ ಬತ್ತಿ ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಹಾಗೆ ನಾನು ಕಟ್ಟಿರೋ ಹೂವು ಇತ್ತು, ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ಹೂವು ಬೇಕಾಗಿತ್ತು. ಹಂಗಾಗಿ ಅರ್ಧ ಮಾರು ಹೂವು ತೊಗೊಂಡಿದ್ದೆ ನಾನು. ನಮ್ಮ ಗಿಡದಲ್ಲಿ ಎಷ್ಟೇ ಹೂವು ಬಿಟ್ಟಿದ್ದರೂ ನನಗೆ ಹೂವು ಸ್ವಲ್ಪ ಜಾಸ್ತಿನೇ ಬೇಕು ಪೂಜೆ ಮಾಡಲಿಕ್ಕೆ. ನನಗೆ ಅಲ್ಲಿ ಸ್ವಲ್ಪ ಸ್ವಲ್ಪ ಮುಡಿಸಿ ಪೂಜೆ ಮಾಡಿದ್ರೆ ಸಮಾಧಾನ ಆಗಲ್ಲ. ವಾರಗಳ ಟೈಮಲ್ಲಿ, ಮಿಕ್ಕಿದ ಟೈಮಲ್ಲಿ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊತೀನಿ. ಹಾಗೆ ವಾರ ಟೈಮಲ್ಲಿ ಮಾತ್ರ ನಾನು ಪೂರ್ತಿಯಾಗಿ ಹೂವು ಬೇಕು, ಹೊಸ್ಲಿಗೆ, ಫೋಟೋಗಳಿಗೆ ಎಲ್ಲದಕ್ಕೂ ಹಾಕಿ ನೀಟಾಗಿ ಫೋಟೋ ಪೂಜೆ ಮಾಡ್ಬೇಕು, ನಾನು ದೇವ್ರ ಪೂಜೆ ಮಾಡಬೇಕು. ಹಂಗಾಗಿ ನಾನು ಹೂವು ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೋತೀನಿ, ಬರೀ ಅದಷ್ಟೇ ಒಂದೇ ಮೊಳದಲ್ಲಿ ಪೂಜೆ ಮಾಡಲ್ಲ. ಹಾಗೆ ದೀಪ ಎಲ್ಲ ಅಂಟಿಸ್ಕೊಂಡು ಅಗರಬತ್ತಿ ಬೆಳಗೋದ್ರ ಮೂಲಕ ನಾನು ಪೂಜೆ ಮುಗಿಸ್ದೆ ಗೈಸ್. ಇದಾಗಿತ್ತು ಇವತ್ತಿನ ವೀಡಿಯೋ. ನನ್ನ ವೀಡಿಯೋ ಇಷ್ಟ ಆಗಿದರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕಂದರೆ ಅದು ಒತ್ತೋದ್ರಿಂದ ನಾನು ಹಾಕೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thanks for watching.